ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಪ್ರತಿ ವರ್ಷ ಪದ್ಧತಿಯಂತೆ ಶ್ರಾವಣ ಮಾಸದ ಪ್ರಯುಕ್ತ ಬೈಲಹೊಂಗಲದ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಲಕ್ಷ್ಮೀ ವೆಂಕಟೇಶ್ವರ ಹಾಗೂ ಪದ್ಮಾವತಿ ಅಮ್ಮನವರಿಗೆ ಮುಂಜಾನೆ 5 ಗಂಟೆಗೆ ರುದ್ರಾಭಿಷೇಕ ಪೂಜೆ ಅಲಂಕಾರವನ್ನ ಮಾಡಲಾಯಿತು. 8 ಗಂಟೆಗೆ ಮಹಾಮಂಗಳಾರತಿಯನ್ನ ನೆರವೇರಿಸಲಾಗಿದ್ದು, ಪ್ರಧಾನ ಅರ್ಚಕರಾದ ಈಶ್ವರಯ್ಯ ಶಾಸ್ತ್ರಿಗಳು ಈ ಒಂದು ಕಾರ್ಯವನ್ನ ನೆರವೇರಿಸಿದರು. ಪ್ರತಿ ವರ್ಷ ಪದ್ಧತಿಯಂತೆ ಶ್ರೀ ಸತ್ಯನಾರಾಯಣ ಸ್ವಾಮಿಯ ಪೂಜೆ ಹಾಗೂ ಈ ಒಂದು ಪೂಜೆ ಕಾರ್ಯಕ್ರಮವನ್ನ ರಾಜೇಶ ಜೋಶಿ ಶಾಸ್ತ್ರಿಗಳು ಇವರ ಒಂದು ನೇತೃತ್ವದಲ್ಲಿ ಶ್ರೀ ಸತ್ಯನಾರಾಯಣ ಪೂಜೆಯನ್ನ ನೆರವೇರಿಸಲಾಗಿದ್ದು, ರಾಘವೇಂದ್ರ ಪೂಜಾರ್ ಪೂಜೆಯಲ್ಲಿ ಪಾಲ್ಗೊಂಡು ತನು ಮನ ಧನದಿಂದ ಸಹಾಯ ಮಾಡಿ ಪೂಜೆಯನ್ನ ನೆರವೇರಿಸಿದರು. ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದ ಟ್ರಸ್ಟ್ ಕಮಿಟಿ ಮತ್ತು ಭಕ್ತರು ಪಾಲ್ಗೊಂಡಿದ್ದರು. ಅಧ್ಯಕ್ಷರಾದ ಪುಂಡಲೀಕ ರಾಯಚೂರ, ಸದಸ್ಯರು ಚಂದ್ರು ಕರ್ನೂಲ, ಮಂಜು ಬಸವರಾಜ್ ಬಂಕೂರ್ ಹಾಗೂ ಸಮಾಜದ ಗುರು ಹಿರಿಯರು, ಬೈಲಹೊಂಗಲದ ಸಮಸ್ತ ಭಕ್ತರು ಪಾಲ್ಗೊಂಡಿದ್ದರು.
ఏడు కొండల వాస శ్రీ వెంకటేశ.
ಗೋವಿಂದ ಗೋವಿಂದ ಓ ಶ್ರೀನಿವಾಸ.
ఆనంద నిలయ అఖిలాండ పోష.
ಗೋವಿಂದ ಗೋವಿಂದ ಶ್ರೀ ವೆಂಕಟೇಶ.
ಶ್ರೀ ಪದ್ಮ ಹೃದయేಶ చిత చిద్విలాಸ.
ಗೋವಿಂದ ಗೋವಿಂದ ಓ ಶ್ರೀನಿವಾಸ.
కోనేటి తీరాన కొలువున్న.